ಇವತ್ತಿನ ಗೇಮ್ ಚೇಂಜರ್ ಕಾರ್ಯಕ್ರಮದಲ್ಲಿ ಶಿವಾನಂದ್ ನೀಲನ್ನವರ್.
ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಾವು, ಒಂಥರ ವಿಚಿತ್ರ ಬದುಕು.
ಫೇಲ್ ಆದವರೇ ಇತಿಹಾಸ ರಚನೆ ಮಾಡ್ತಾರಂತೆ, ಇತಿಹಾಸ ಸೃಷ್ಟಿ ಮಾಡ್ತಾರಂತೆ.
ಎಜುಕೇಷನಲ್ಲಿ ಫೇಲ್ ಆದರೆ ನೋ ಪ್ರಾಬ್ಲಮ್, ಲೈಫಲ್ಲಿ ಫೇಲ್ ಆಗಬಾರ್ದು.
ಸಕ್ಸಸ್ಫುಲ್ ಜೀವನ ಕಾಣಬೇಕು ನಾನು ಅಂತ ಅನ್ಕೊಳ್ತೀರಿ, ಏನು ಮಾಡಬೇಕು ಅಂತ ದೃಢ ನಿರ್ಧಾರ ಮಾಡ್ತೀರಿ ನೀವು?
ಇನ್ನೇನು ಸತ್ತು ಬಿಡಬೇಕು ಅಂತ ಕ್ಷಣದಲ್ಲಿ ನನಗೆ ಒಂದೇ ಹೊಳೆದಿತು, ನಾನು ಯಾಕೆ ಸಾಯಬೇಕು?
ಕೊನೆಯದಾಗಿ ನಿಮ್ಮ ಗುರಿ ಏನು?
2030ರಲ್ಲಿ ಭಾರತ ದೇಶವನ್ನು ಸ್ವರ್ಗವಾಗಿ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಇದೇ ನನ್ನ ಜೀವನದ ಗುರಿ.
ನಿರ್ಮಾಪಕ ಶಿವಾನಂದ್ ಎಸ್.ನೀಲನ್ನರವರ್ ಅವರ ಛಲದ ಜೀವನ, ಗುರಿಯ ಬದುಕಿನ ರೋಚಕ ಕಹಾನಿ. ಗೇಮ್ ಚೇಂಜರ್ ವೀಕ್ಷಿಸಿ ಸಂಜೆ 6:30ಕ್ಕೆ.